ಸಮಸ್ಯ ಕುಮಾರಸ್ವಾಮಿ ಯಾಕುಮಾರಸ್ವಾಮಿಗೆ ಏನು ಗೊತ್ತು ಕುಮಾರಸ್ವಾಮಿ ರಾಜಕಾರಣ ಮಾತಾಡೋದು ಗೊತ್ತಷ್ಟೇ ಏನು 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 ಸಮಸ್ಯೆ ಇದೆ ಅಂತೆ ಕುಮಾರಸ್ವಾಮಿಗೆ ಅವೆಲ್ಲ ನಾವೆಲ್ಲ ನೋಡಿದೀವಿ ಈಗಲೇ ನಾನು ಎಲ್ಲ ಡ್ಯಾಮ್ಗಳಿಗೂ ಕೂಡ ಒಂದು ಕಮಿಟಿ ರಚನೆ ಮಾಡ್ತಾ ಇದ್ದೀನಿ ಎಲ್ಲ ವಿಸಿಟ್ ಮಾಡಿಕೊಂಡು ಒಂದು ರಿಪೋರ್ಟ್ ಕೊಡಿ ಅಂತ ನಾನು ಹೇಳ್ತಾ ಇದ್ದೀನಿ ಯಾವ ರೈತರು ಗಾಬರಿ ಏನು ಅವಶ್ಯಕತೆ ಏನಿಲ್ಲ ಅರ್ಥ ಆಯ್ತಾ ಖಂಡಿತ ಇರಲಿ ಒಂದು ವರದಿ ಏನೇನು ಇದೆ ಅಂತ ಅನ್ಬಿಟ್ಟು ನಾನು ಆಗಲೇ ಹೋದ ವರ್ಷ ಮತ್ತು ಈ ವರ್ಷವೇ ನಾನು ಆಗದೆ ಎಲ್ಲಿವರೆಗೂ ಇರ್ತದೆ ಎಷ್ಟು ಅದನ್ನೆಲ್ಲ ಒಂದು ವಿಡಿಯೋನೂ ಮಾಡಿಸಿಟ್ಟಿದ್ದೀನಿ ಆಗದೆ ದಾಖಲೆಗಳು ಕೂಡ ಇದೆ ಮುಂದಕ್ಕೆ ಏನೇನು ಬೇಕು ಅಂದ್ಬಿಟ್ಟು ಒಂದು ರಿಪೋರ್ಟ್ ಅಂತೂ ರೆಡಿ ಮಾಡಿಸ್ತಾ ಇದ್ದೀನಿ ಥ್ಯಾಂಕ್ ಯು ಯಾಕ ಕುಮಾರಸ್ವಾಮಿಗೆ ಏನು ಗೊತ್ತು ಕುಮಾರಸ್ವಾಮಿಗೆ ರಾಜಕಾರಣ ಮಾತಾಡೋದು ಗೊತ್ತಷ್ಟೇ ಏನು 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 ಸಮಸ್ಯೆ ಇದೆ ಅಂತೆ ಕುಮಾರಸ್ವಾಮಿಗೆ ಅವೆಲ್ಲ ನಾವೆಲ್ಲ ನೋಡಿದ್ದೀವಿ ಈಗಾಗಲೇ ನಾನು ಎಲ್ಲ ಡ್ಯಾಮ್ಗಳಿಗೂ ಕೂಡ ಒಂದು ಕಮಿಟಿ ರಚನೆ ಮಾಡ್ತಾಯಿದ್ದೀನಿ ಎಲ್ಲ ವಿಸಿಟ್ ಮಾಡಿಕೊಂಡು ಒಂದು ರಿಪೋರ್ಟ್ ಕೊಡಿ ಅಂತ ನಾನು ಹೇಳ್ತಾ ಇದ್ದೀನಿ ಯಾವ ರೈತರೂ ಗಾಬರಿ ಪಡಿಸೋಂಥ ಏನು ಅವಶ್ಯಕತೆ ಏನಿಲ್ಲ ಅರ್ಥ ಆಯ್ತಾ ಖಂಡಿತ ಇರಲಿ ಒಂದು ವರದಿ ಏನೇನು ಇದೆ ಅಂತ ಅಂದ್ಬಿಟ್ಟು ನಾನು ಆಗಲೇ ಹೋದ ವರ್ಷ ಮತ್ತು ಈ ವರ್ಷನೇ ನಾನು ಆಗಲೇ ಎಲ್ಲಿವರೆಗೂ ನೀರು ಇರ್ತಾಯಿದೆ ಎಷ್ಟು ಅದನ್ನೆಲ್ಲ ಒಂದು ವಿಡಿಯೋನೂ ಆಗಲೇ ದಾಖಲೆಗಳು ಕೂಡ ಇದೆ ಮುಂದಕ್ಕೆ ಏನೇನು ಬೇಕು ಅಂದ್ಬಿಟ್ಟು ಒಂದು ರಿಪೋರ್ಟ್ ಅಂತೂ ರೆಡಿ ಮಾಡಿಸ್ತಾ ಇದ್ದೀನಿ ಥ್ಯಾಂಕ್ ಯು